ನಮಸ್ಕಾರ ಸ್ನೇಹಿತರೆ, ಶುಭೋದಯ, good morning, welcome back to Sanchara with Karthik ಚಾನಲ್ಗೆ. ಸ್ನೇಹಿತರೆ, ಇವತ್ತು ನಾನು ಒಂದು ವಿಶೇಷವಾದ ದೇವಸ್ಥಾನಕ್ಕೆ ನಿಮ್ಮನ್ನೆಲ್ಲರನ್ನು ಕರ್ಕೊಂಡ್ಬಂದಿದ್ದೀನಿ. ಸ್ನೇಹಿತರೆ, ನೀವು ನನ್ನ ಹಿಂದೆ ನೋಡ್ತಾ ಇರೋಂಥ ದೇವಸ್ಥಾನಕ್ಕೆ ಸುಮಾರು 600 ವರ್ಷಗಳ ಇತಿಹಾಸ ಇದೆ. ಬನ್ನಿ ಸ್ನೇಹಿತರೆ, ಈ ದೇವಸ್ಥಾನದ ವಿಶೇಷತೆ ಏನು, ಈ ದೇವಸ್ಥಾನದ ಇತಿಹಾಸ ಏನು ಅಂತ ತಿಳಿಯೋಣ. ಬನ್ನಿ ಹೋಗೋಣ. ಸ್ನೇಹಿತರೆ, ನಾವೀಗ ದೇವಸ್ಥಾನದ ಹಿಂಬದಿಯಲ್ಲಿದ್ದೀವಿ. ಸ್ನೇಹಿತರೆ, ನೀವು ನೋಡ್ತಾ ಇರೋದು ಇದು ಒಂದು ಬಿಲ್ಪತ್ರೆಯ ಮರ ಇದು. ಸ್ನೇಹಿತರೆ, ಈ ದೇವಸ್ಥಾನಕ್ಕೆ ಸುಮಾರು 600 ವರ್ಷಗಳ ಇತಿಹಾಸ ಐತೆ ಅಂತ ನಾನು ಹೇಳಿದೆ. ಸ್ನೇಹಿತರೆ, ಈ ದೇವಸ್ಥಾನ ಯಾವ ತರ ನಿರ್ಮಾಣ ಆಯ್ತು ಅಂತ ನೋಡೋದಾದ್ರೆ ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸರಿಸುಮಾರು ತುಂಬಾ ದೇವಸ್ಥಾನಗಳೈತೆ. ಹಾಗೆ ಅದು ಕೆಲವೊಂದು ರಾಜರುಗಳಾಗಿರ್ಬೋದು, ಹಾಗೆ ಸುಮಾರು ಜನ ಭಕ್ತಾದಿಗಳು, ಊರಿನ ಗ್ರಾಮಸ್ಥರು ಕೂಡ ಅದನ್ನ ಕಟ್ಸಿರ್ತಾರೆ. ಹಾಗೆ ನೀವು ನೋಡುತ್ತಾ ಇರುವಂತ ಈ ದೇವಸ್ಥಾನವನ್ನ ದೆವ್ವಗಳು ನಿರ್ಮಾಣ ಮಾಡಿದ್ದು ಅಂತ ಇಲ್ಲಿನ ಗ್ರಾಮಸ್ಥರ ಹೇಳಿಕೆ. ಸ್ನೇಹಿತರೆ, ಬನ್ನಿ ಆ ಕತೆ ಏನು ಅಂತ ನೋಡೋಣ. ಸ್ನೇಹಿತರೆ, ಈ ದೇವಸ್ಥಾನ ಇರೋದಾದ್ರೂ ಎಲ್ಲಿ ಅಂತ ನೋಡೋದಾದ್ರೆ ಸ್ನೇಹಿತರೆ, ಬೆಂಗಳೂರಿಂದ ಸುಮಾರು 40 ಕಿಲೋಮೀಟರ್ ದೂರದಲ್ಲಿದೆ ಈ ದೇವಸ್ಥಾನ. ಸ್ನೇಹಿತರೆ, ಈ ಗ್ರಾಮವನ್ನ ಬೊಮ್ಮವರ ಗ್ರಾಮ ಅಂತ ಕರೀತಾರೆ. ಸ್ನೇಹಿತರೆ, ಈ ಬೊಮ್ಮವರ ಗ್ರಾಮ ಬಂದು Devanahalli ಯಿಂದ ಸುಮಾರು 12 ಕಿಲೋಮೀಟರ್ ದೂರದಲ್ಲಿದೆ. ಸ್ನೇಹಿತರೆ, ಈ ದೇವಸ್ಥಾನದಲ್ಲಿರುವಂತಹ ಶಿವಲಿಂಗವನ್ನ sundareshwara ಎಂಬ ಹೆಸರಿನಲ್ಲಿ ಈ ಗ್ರಾಮಸ್ಥರು ಪೂಜಿಸ್ತಾರೆ. ಬನ್ನಿ ದೇವ್ರನ್ನ ದರ್ಶನ ಮಾಡ್ಕೊಂಡು ಬರೋಣ. ಸ್ನೇಹಿತರೆ, ಸುಮಾರು 600 ವರ್ಷಗಳ ಹಿಂದೆ ಈ ಬೊಮ್ಮವರ ಗ್ರಾಮದಲ್ಲಿ ಸುಮಾರು ದೆವ್ವಗಳು ವಾಸವಾಗಿರ್ತವಂತೆ. ಈ ಗ್ರಾಮಸ್ಥರಿಗೆ ಈ ದೆವ್ವಗಳು ತುಂಬಾನೇ ತೊಂದರೆಯನ್ನು ಕೊಡ್ತಾ ಇದ್ವಂತೆ. ಆ ದೆವ್ವಗಳಿಂದ ಗ್ರಾಮಸ್ಥರನ್ನು ಕಾಪಾಡಲು ಇದೇ ಊರಿನ ಬುಚ್ಚಯ್ಯ ಎಂಬ ವ್ಯಕ್ತಿ ಮಾಟ ಮಂತ್ರಗಳನ್ನು ಕಲಿತು ಒಬ್ಬ ಮಾಂತ್ರಿಕರಾಗಿ ಇದೇ ಗ್ರಾಮಕ್ಕೆ ಹಿಂತಿರುಗ್ತಾರೆ. ಹಾಗೆ ಬುಚ್ಚಯ್ಯ ಎಂಬ ವ್ಯಕ್ತಿ ಶಿವನ ಪರಮ ಭಕ್ತರಾಗಿರ್ತಾರಂತೆ. ಮಾಟ ಮಂತ್ರಗಳನ್ನು ಕಲಿತು ಮಾಂತ್ರಿಕರಾಗಿ ಬಂದಂತ ಬುಚ್ಚಯ್ಯನವರು ಗ್ರಾಮಸ್ಥರ ಸಹಾಯದಿಂದ ಇದೇ ಜಾಗದಲ್ಲಿ ಒಂದು ಶಿವನ ದೇವಸ್ಥಾನವನ್ನ ನಿರ್ಮಾಣ ಮಾಡ್ತಾರೆ. ಆದ್ರೆ ದೆವ್ವಗಳಿಗೆ ಆ ಒಂದು ದೇವಸ್ಥಾನ ಇಷ್ಟವಾಗದೆ ರಾತ್ರೋರಾತ್ರಿ ಅದನ್ನ ಕೆಡು ಬಿಡ್ತವೆ.
ಸ್ನೇಹಿತರೆ, ಎಲ್ಲ ದೇವಸ್ಥಾನಗಳ ಮೇಲೆ ದೇವತೆಗಳ ಒಂದು ಆಕಾರಗಳನ್ನು ಕೆತ್ತಿರ್ತಾರೆ. ಆದರೆ ಈ ದೇವಸ್ಥಾನದಲ್ಲಿ ದೆವ್ವಗಳು ನಿರ್ಮಿಸಿರುವ ದೇವಾಲಯ ಆಗಿರೋದ್ರಿಂದ ಇಲ್ಲಿ ದೆವ್ವಗಳ ಆಕಾರವಿರುವಂಥ ಕೆತ್ತನೆಗಳನ್ನು ನೀವು ಇಲ್ಲಿ ಕಾಣ್ಬೋದು. ಸ್ನೇಹಿತರೆ, ದೆವ್ವಗಳು ಈ ದೇವಸ್ಥಾನವನ್ನ ಕೆಡೋದಾದ್ಮೇಲೆ ಬುಚ್ಚಯ್ಯನವ್ರಿಗೆ ಕೋಪ ಬರುತ್ತೆ. ಆಗ ಅವರು ತಮ್ಮ ಮಾಂತ್ರಿಕ ಶಕ್ತಿಯಿಂದ ದೆವ್ವಗಳನ್ನ ಬಂಧಿಸ್ತಾರೆ. ಆಗ ದೆವ್ವಗಳೆಲ್ಲ ಸೇರಿ ಬುಚ್ಚಯ್ಯನವ್ರನ್ನ ನಮ್ಮನ್ನ ಬಿಟ್ಬಿಡು ಅಂತ ಕೇಳ್ಕೊಂತವೆ. ಆಗ ಬುಚ್ಚಯ್ಯನವರು ಎರಡು ಕಂಡೀಷನ್ನ ಹಾಕ್ತಾರೆ. ಆ ಎರಡು ಕಂಡೀಷನ್ ಏನಂತ ನೋಡೋದಾದ್ರೆ, ಶಾಶ್ವತವಾಗಿ ದೆವ್ವಗಳು ಗ್ರಾಮವನ್ನ ಬಿಟ್ಟೋಗ್ಬೇಕು, ಹಾಗೆ ಕೆಡವಿದಂತ ದೇವಸ್ಥಾನವನ್ನ ಮತ್ತೆ ಪುನರ್ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಬುಚ್ಚಯ್ಯನವರು ಕಂಡೀಷನ್ ಅನ್ನ ಹಾಕ್ತಾರೆ. ಆಗ ಒಂದೇ ರಾತ್ರಿಯಲ್ಲಿ ಈ ಶಿವನ ದೇವಸ್ಥಾನವನ್ನ ದೆವ್ವಗಳು ನಿರ್ಮಾಣವನ್ನ ಮಾಡಿ ಶಾಶ್ವತವಾಗಿ ಈ ಗ್ರಾಮವನ್ನ ತ್ಯಜಿಸಿ ಹೋಗ್ತಾರೆ. ಸುಮಾರು 50 ವರ್ಷಗಳ ಹಿಂದಿನಿಂದಲೂ ಈ ದೇವಸ್ಥಾನದ ಗರ್ಭಗುಡಿ ಖಾಲಿನೇ ಇತ್ತಂತೆ. ಹಾಗೆ ಈ ಗ್ರಾಮಸ್ಥರು ಊರಿನ ಹೊರಗಡೆ ಒಂದು ನೀರಿಗಾಗಿ ಬಾವಿಯನ್ನ ತೋಡ್ಬೇಕಾದ್ರೆ ಅಲ್ಲಿ 8 ಅಡಿ ಶಿವಲಿಂಗ ಕಾಣಿಸುತ್ತೆ. ಅಲ್ಲಿ ಸಿಕ್ಕಿದಂಥ ಶಿವಲಿಂಗವನ್ನ ಇದೇ ದೇವಸ್ಥಾನಕ್ಕೆ ತಂದು ಇಲ್ಲಿ ಪ್ರತಿಷ್ಠಾಪನೆಯನ್ನ ಮಾಡಿ sundareshwara ಅಂತ ಕರೆದು ಗ್ರಾಮಸ್ಥರು ಪೂಜೆಯನ್ನ ಮಾಡ್ತಾ ಇದ್ದಾರೆ. ಬೊಮ್ಮವರ ಗ್ರಾಮದ ದೆವ್ವಗಳು ನಿರ್ಮಾಣ ಮಾಡಿರುವಂತಹ ಸುಂದರೇಶ್ವರ ದೇವಸ್ಥಾನದ ಇದು ಒಂದು ಸಣ್ಣ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಮುಂದಿನ ಸಂಚಾರದಲ್ಲಿ ಮತ್ತೊಂದು ಐತಿಹಾಸಿಕವಾದಂಥ ಜಾಗಕ್ಕೆ ನಿಮ್ಮನ್ನೆಲ್ಲ ಕರ್ಕೊಂಬರ್ತೀನಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸ್ನೇಹಿತರೆ, ಅಲ್ಲಿವರೆಗೂ take care, bye, have a nice day.